ಏನು, ನನ್ನ ದುಡ್ಡನ್ನ ಎತ್ಕೊಳ್ಳೋದ? ಅದು ಏನ್ ಹೇಳ್ತಿದೀಯ ಚಾರು ನೀನು? ಅಲ್ಲ ಕಣೆ, ನನ್ನ ದುಡ್ಡನ್ನ ಯಾರು ಯಾಕೆ ಎತ್ಕೋತಾರೆ? ಹಿಂದಿನ ಭಾಗದಲ್ಲಿ ಪಾಪ ಅಜ್ಜಿ ತನ್ನ ಮೊಮ್ಮಗಳಿಗೋಸ್ಕರ ದುಡ್ಡು ಕೊಡ್ಬೇಕು ಅನ್ನೋ ಯೋಚನೆ ಮಾಡ್ತಿದ್ರೆ ಮೊಮ್ಮಗಳು ಆ ದುಡ್ಡನ್ನ ಕದ್ದು ತನ್ನ ಬ್ಯಾಗ್ ಒಳಗೆ ಇಟ್ಕೊಂಡಿರ್ತಾಳೆ. ಹಾಗಾದ್ರೆ ಕಾವ್ಯ ಅಜ್ಜಿ ದುಡ್ಡನ್ನ ನಿಜವಾಗ್ಲೂ ಕದ್ದಿದಾಳ? ಮುಂದೆ ಸ್ಟೋರಿ ಏನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ಅಯ್ಯೋ ಅಯ್ಯಯ್ಯೋ, ನನ್ನ ಬ್ಯಾಗಲ್ಲಿ ಇಷ್ಟೊಂದು ದುಡ್ಡ? ನನ್ನ ಬ್ಯಾಗಲ್ಲಿ ಇಷ್ಟೊಂದು ದುಡ್ಡು ಹೇಗ್ ಬಂತು? ಅರೆ, ಇದೇನಮ್ಮ ಕಾವ್ಯ, ನಿನ್ ಬ್ಯಾಗಲ್ಲಿ ಈ ದುಡ್ಡು ಹೇಗ್ ಬಂತು ಅಂತ ನಾವ್ ತಾನೇ ಕೇಳ್ಬೇಕು. ನೀನ್ ನೋಡಿದ್ರೆ ನಮ್ಮನ್ನೇ ಕೇಳ್ತಾ ಇದೀಯಾ? ಅಯ್ಯಯ್ಯೋ, ಅದಕ್ಕೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ದುಡ್ಡು ನನ್ನ ಬ್ಯಾಗಲ್ಲಿ ಹೇಗ್ ಬಂತು ಅಂತ. ಅಜ್ಜಿ, ನಾನ್ ನಿಜ ಹೇಳ್ತಿದ್ದೀನಿ. ಕಾವ್ಯ, ಸಾಕ್ ಬಾಯಿ ಮುಚ್ಚೆ. ಅಲ್ಲ ಕಣೆ, ನಾನೇ ನಿನ್ಗೆ ಫೀಸ್ ಕಟ್ಟೋದಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ತಾನೆ. ನೀನ್ ನೋಡಿದ್ರೆ ನನಗೆ ಗೊತ್ತಿಲ್ದಿದ್ದಂಗೆ ಈ ದುಡ್ಡನ್ನ ಕದ್ದು ನಿನ್ ಬ್ಯಾಗಲ್ಲಿ ಇಟ್ಕೊಂಡಿದ್ದಲ್ದೆ ಇಷ್ಟೊತ್ತವರೆಗೂ ನಾನ್ ಕದ್ದೇ ಇಲ್ಲ ಅಂತ ವಾದ ಮಾಡ್ತಿದ್ಯಲ್ಲೇ. ಯಾಕೆ ಬಂತು, ಯಾಕೆ ಬಂತು ನಿನ್ಗೆ ಈ ತರ ದುರ್ಬುದ್ಧಿ? ಇಷ್ಟು ದಿನ ಯಾವತ್ತೂ ಮಾಡ್ದಿರೋ ಕೆಲ್ಸನ ಇವಾಗ ಮಾಡ್ತಿದ್ಯಾ? ಅಲ್ಲ ಕಣೆ, ನಿನ್ನನ್ನ ಕಾಲೇಜಿಗೆ ಕಳಿಸ್ತಿರೋದು ಒಳ್ಳೆ ಬುದ್ಧಿ ಕಲೀಲಿ ಅಂತ. ನೀನ್ ನೋಡಿದ್ರೆ ಕದಿತಾ ಇದೆಯಲ್ಲೇ, ಅದು ಸ್ವಂತ ಮನೆಯವ್ರ ದುಡ್ಡನ್ನ. ಅಯ್ಯೋ ಅಯ್ಯಯ್ಯೋ ಅಜ್ಜಿ, ಹೀಗೆಲ್ಲ ಹೇಳ್ಬೇಡ ನೀನು. ನಾನ್ ಸತ್ಯವಾಗ್ಲೂ ನಿನ್ ದುಡ್ಡನ್ನ ಮುಟ್ಟೇ ಇಲ್ಲ. ಈ ದುಡ್ಡು ನನ್ ಬ್ಯಾಗ್ ಒಳಗೆ ಹೇಗ್ ಬಂತು ನನಗ್ ಗೊತ್ತಿಲ್ಲ ಅಜ್ಜಿ. ನಾನ್ ಸತ್ಯವಾಗ್ಲೂ ಕದ್ದಿಲ್ಲ, ನನ್ ಮಾತ್ ನಂಬು. ಲೇ ಕಾವ್ಯ, ಸಾಕ್ ಬಾಯಿ ಮುಚ್ಚೆ. ಅಜ್ಜಿ ದುಡ್ಡನ್ನ ಕದ್ದು ಬ್ಯಾಗ್ ಒಳಗೆ ಇಟ್ಕೊಂಡಿದ್ದಲ್ದೆ ಇವಾಗ ನನ್ಗೆ ಈ ದುಡ್ಡು ಹೇಗ್ ಬಂತು ಅಂತ ಗೊತ್ತೇ ಇಲ್ಲ ಅನ್ನೋ ಹಾಗೆ ನಾಟಕ ಆಡ್ತಿದ್ಯೇನೆ. ಅಲ್ಲ ಕಣೆ, ನಿನ್ ಬ್ಯಾಗಿಗೆ ಈ ದುಡ್ಡನ್ನ ಬೇರೆ ಯಾರೋ ತಂದ್ ಹಾಕೋದಕ್ಕಾಗತ್ತೇನೆ? ಯಾಕೆ ಯಾಕೆ ಇಷ್ಟೊಂದು ಸುಳ್ಳು ಹೇಳೋದ್ ಕಲ್ತಿದ್ಯಾ? ಜೊತೆಲಿ ಕಳ್ತನ ಬೇರೆ. ಇಂಥ ಮನೆಹಾಳ ಐಡಿಯಾಗಳೆಲ್ಲ ಯಾರೇ ನಿನ್ ತಲೆಗೆ ತುಂಬಿರೋದು? ಯಾಕೆ ಈ ಬುದ್ಧಿ ಕಲ್ತಿದ್ಯಾ? ಅಮ್ಮ, ನಾನ್ ಸತ್ಯ ಹೇಳ್ತಿದ್ದೀನಮ್ಮ, ನನಗೆ ಈ ದುಡ್ಡು ಹೇಗ್ ಬಂತು ಅಂತ ಗೊತ್ತಿಲ್ಲ. ನಿಜ ಹೇಳ್ತಿದ್ದೀನಿ, ನಾನು ಯಾವ ಸುಳ್ಳು ಹೇಳ್ತಿಲ್ಲ, ಯಾವ ದುಡ್ಡನ್ನು ಕದ್ದಿಲ್ಲ. ನಾನು ಇಷ್ಟು ದಿನ ನಿಮ್ ಜೊತೆ ಇದ್ದೀನಿ, ಅಷ್ಟು ನಿನ್ಗೆ ನಾನೇನು ಅನ್ನೋದು ಅರ್ಥ ಆಗಿಲ್ವಾ? ಯಾಕಮ್ಮ ಹೀಗೆ ಹೇಳ್ತಿದ್ಯಾ? ನಾನು ಯಾವತ್ತಾದ್ರೂ ನಿನ್ನ ಕೇಳ್ದೇನೆ ದುಡ್ಡು ತೆಗ್ದಿದ್ದೀನ? ನಿನ್ನ ಹತ್ರ ಸುಳ್ಳು ಹೇಳಿದಿನ ಹೇಳು? ನಾನ್ ಸತ್ಯ ಹೇಳ್ತಿದ್ದೀನಮ್ಮ. ಓ, ಅಂದ್ರೆ ಏನ್ ಕಾವ್ಯ ನಿನ್ ಮಾತಿನ ಅರ್ಥ? ನಿನ್ನಮ್ಮ, ನಿನ್ನ ಅಜ್ಜಿ ಎಲ್ರು ನಿನ್ ಹುಟ್ಟಾಗಿಂದನೂ ನಿನ್ ಜೊತೆನೇ ಇರೋರು. ಅವರಿಗೆ ನಿನ್ ಬಗ್ಗೆ ಎಲ್ಲಾನು ಗೊತ್ತು. ಹಾಗಾಗಿ ಇವಾಗ ನಾನೇ ನಿನ್ ಬ್ಯಾಗಿಗೆ ದುಡ್ಡು ತಗೊಂಡ್ ಬಂದು ಇಟ್ಟು ಇಷ್ಟೆಲ್ಲ ನಾಟಕ ಮಾಡ್ತಿದ್ದೀನಿ, ಮಜಾ ತಗೊಳ್ತಿದ್ದೀನಿ ಅಂತ ನಾನು ನಿನ್ ಮಾತಿನ ಅರ್ಥ? ಇವಾಗ ನೀನು ನನ್ನನ್ನೇ ಕಳ್ಳಿ ಅಂತಿದ್ಯಾ? ಅಯ್ಯಯ್ಯೋ, ಇಲ್ಲ ಅದಕ್ಕೆ ನಾನು ಹಾಗೆ ಹೇಳಲಿಲ್ಲ. ನಾನು ಈ ದುಡ್ಡನ್ನ ತೆಗ್ದಿಲ್ಲ ಅಂತ ಹೇಳಿದ್ನೇ ಹೊರತು ನೀವು ಕಳ್ಳಿ ಅಂತ ಹೇಳಲಿಲ್ಲ. ಅಯ್ಯೋ ಬಿಡಮ್ಮ, ನೀನ್ ಹೇಳಲಿಲ್ಲ ನಿಜ, ಆದ್ರೆ ನಿನ್ ಮಾತಲ್ಲೇ ಎಲ್ಲಾನು ಅರ್ಥ ಆಗ್ತಿದೆ. ನಿನ್ ಬ್ಯಾಗಿಗೆ ಯಾರೋ ದುಡ್ಡು ತಂದು ಹಾಕಿದ್ದಾರೆ, ದುಡ್ಡು ತಂದು ಹಾಕಿದ್ದಾರೆ ಅಂತ ಅವಾಗಿಂದ ಒತ್ತಿ ಒತ್ತಿ ಹೇಳ್ತಿದ್ಯಾ. ನಿನ್ನ ಅಜ್ಜಿ ಅಂತೂ ಹಾಕೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನ ಅತ್ತೆ ಅಂತೂ ಬಿಡು, ಅವರು ಈ ಕಡೆ ಬಂದೇ ಇಲ್ಲ. ಅಂದ್ರೆ ನೀನು ಇಂಡೈರೆಕ್ಟ್ ಆಗಿ ನಾನೇ ಈ ಕೆಲಸ ಮಾಡಿದೀನಿ ಅಂತ ಹೇಳ್ತಿದ್ಯಾ ತಾನೆ? ನನ್ಗೆಲ್ಲ ಅರ್ಥ ಆಗ್ತಿದ್ಯಮ್ಮ, ಅರ್ಥ ಆಗ್ತಿದೆ ಬಿಡು. ನಾನೇನೋ ನಿನ್ನ ಸ್ವಂತ ಮಗಳಾಗೆ ನೋಡ್ಕೊಂಡೆ, ಆದ್ರೆ ನೀನು ಛೇ! ಅಯ್ಯೋ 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 ಪಾಪಿ, ನೋಡಿದ್ಯೇನೆ ನೀನ್ ಮಾಡಿರೋ ಕೆಲ್ಸದಿಂದ ಪಾಪ ನನ್ ಸೊಸೆ ಕಣ್ಣೀರ್ ಹಾಕ್ತಿದ್ದಾಳೆ. ಯಾಕೆ ಬಂತು ನಿಂಗೆ ಈ ತರ ದುರ್ಬುದ್ಧಿ? ಛೇ, ನೀನ್ ನನ್ ಹೊಟ್ಟೆನಲ್ಲಿ ಹುಟ್ಟಿದ್ಯಾ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಅಲ್ಲ ಕಣೆ, ಎಷ್ಟು ಕೆಟ್ಟ ಬುದ್ಧಿ ಕಲ್ತಿದ್ಯೆ, ಸುಳ್ಳು ಹೇಳ್ತಿದ್ಯಾ, ಕಳ್ತನ ಮಾಡ್ತಿದ್ಯಾ, ಇವಾಗ ಬೇರೆಯವ್ರ ಮೇಲೆ ತಪ್ಪು ಹೊರಿಸ್ತಾ ಇದ್ಯಾ. ನೀನ್ ಮಾಡೋ ಕೆಲ್ಸದಿಂದ ಇನ್ನೊಬ್ರ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಿನ್ಗೆ ಅರ್ಥನೇ ಆಗಲ್ವೇನೆ? ಅದ್ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ಯಾ ನೀನು? ಛೇ! ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಏನ್ ಮಾಡೋದಕ್ಕಾಗುತ್ತೆ? ಎಲ್ರೂ ನಮ್ಮ ಹಾಗೇನೆ ನಮ್ಮನ್ನ ಪ್ರೀತಿಸ್ತಾರೆ ಅನ್ಕೊಳ್ಳೋದು ನಮ್ ದಡ್ತನ ಅಷ್ಟೇ. ಅತ್ತೆ, ನೀವು ಈ ವಿಷಯದ ಬಗ್ಗೆ ಅವಳಿಗೇನು ಹೇಳ್ಬೇಡಿ. ನೋಡಿ, ನನ್ನಿಂದ ಯಾರಿಗಾರು ಮನ್ಸಿಗೆ ನೋವಾಗಿದ್ರೆ ನನ್ನ ದಯವಿಟ್ಟು ಕ್ಷಮಿಸ್ಬೇಡಿ. ನೋಡಮ್ಮ ಕಾವ್ಯ, ನನ್ನಿಂದ ನಿನ್ಗೇನಾದ್ರೂ ಕೋಪ ಆಗಿರ್ಲಿ, ಬೇಜಾರಾಗಿರ್ಲಿ, ಆಗಿದ್ರೆ ನನ್ನ ಕ್ಷಮಿಸ್ಬಿಡು. ಇನ್ಯಾವತ್ತೂ ನನ್ನಿಂದ ನಿನ್ ಮನ್ಸಿಗೆ ನೋವಾಗದೆ ಇರೋ ಹಾಗೆ ನಡ್ಕೊಳ್ತೀನಿ. ಅಯ್ಯೋ ಚಾರುಣ್ಯ, ನೀನ್ ಯಾಕಮ್ಮ ಇವಳ ಹತ್ರ ಕ್ಷಮೆ ಕೇಳ್ತಿದ್ಯಾ? ನೋಡು, ಇವಳ ಹತ್ರ ಮಾತ್ರ ನೀನ್ ಕ್ಷಮೆ ಕೇಳ್ಬೇಡ. ಎಷ್ಟು ಸುಳ್ಳಿ ಇವಳು. ಇವಳು ಮಾಡಿರೋ ತಪ್ಪಿಗೆ ನಾನ್ ಶಿಕ್ಷೆ ಕೊಡ್ತೀನಿ. ನೋಡು ಕಾವ್ಯ, ನಾನು 1 ರೂಪಾಯಿನೂ ಕೊಡಲ್ಲ. ಆ ದುಡ್ಡು ಪೂರ್ತಿ ನಾನು ಎತ್ಕೊಳ್ತೀನಿ. ನೀನು ಹೇಗಾದ್ರೂ ದುಡ್ದು ಕಷ್ಟಪಟ್ಟು ನಿನ್ ಫೀಸ್ನ ಕಟ್ಕೋ. ನಡಿ ಇಲ್ಲಿಂದ. ಲೇ ಕಾವ್ಯ, ನೀನ್ ಮಾಡಿದ ಕೆಲ್ಸದಿಂದ ನನ್ ಸೊಸೆ ಎದುರಿಗೆ ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತೇನೆ? ಅದೇನ್ ಬುದ್ಧಿ ಕಲ್ತಿದ್ಯೆ? ಯಾಕೆ ಈ ಮನೆ ಹಾಳ್ ಬುದ್ಧಿ ಬಂತು ನಿನ್ಗೆ? ನೋಡು, ಅಜ್ಜಿ ಹೇಳಿದ್ ಕೇಳಿಸ್ತು ತಾನೆ? ಇನ್ಮೇಲಿಂದ ನಿನಗ್ 1 ರೂಪಾಯಿ ಕೈ ಎತ್ತಿ ಕೊಡಲ್ಲ. ಎಲ್ಲಾನು ನೀನೇ ದುಡ್ದ್ಬಿಟ್ಟು ಓದೋದಾದ್ರೆ ಓದು, ಇಲ್ಲ ಅಂದ್ರೆ ಒಂದ್ ಮದ್ವೆ ಮಾಡ್ತೀನಿ, ಮದ್ವೆ ಮಾಡ್ಕೊಂಡ್ ಗಂಡನ್ ಮನೆಗ್ ತೊಲಗು. ಛೇ, ನಾನ್ ನೀನ್ ಈ ತರ ಮಾಡ್ತೀಯ ಅಂತ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಕಣೆ. ನಿನ್ ಅಣ್ಣ ಅಪ್ಪ ಬರ್ಲಿ, ಅವ್ರ ಹತ್ರನೂ ಹೇಳ್ತೀನಿ ನಿನ್ಗಿದಾವೆ. ಹೋಗೆ ಹೋಗು, ಕಾಲೇಜಿಗೆ ಲೇಟ್ ಆಗ್ತಿದೆ, ಅದ್ ಏನ್ ಮಾಡ್ಕೊಳ್ತೀಯ ಮಾಡ್ಕೊ ಹೋಗು. ಅಯ್ಯೋ ಅಮ್ಮ, ನನ್ ಮಾತ್ ಕೇಳಮ್ಮ, ನಾನ್ ಈ ದುಡ್ಡ ಕದ್ದಿಲ್ಲ, ನನ್ ಬ್ಯಾಗಿಗೆ ಹೇಗ್ ಬಂತೋ ಗೊತ್ತಿಲ್ಲ. ಅಮ್ಮ, ನಾನ್ ಹೇಳ್ತಿರೋದ್ ಸತ್ಯ, ನನ್ ಮಾತ್ ನಂಬಮ್ಮ. ಯಾಕಮ್ಮ ಹೀಗ್ ಮಾಡ್ತಿದ್ಯಾ? ಅಮ್ಮ, ಅಮ್ಮ ನಿಂತ್ಕೊಳ್ಳಮ್ಮ, ನೀವ್ ಹೀಗೆ ಹೇಳಿದ್ರೆ ನಾನ್ ದಿಢೀರಂತ ಹೇಗ್ ತಾನೆ ಕೆಲ್ಸ ಹೊಡ್ಕೊಳ್ಳಿ? ಅಮ್ಮ, ಅಮ್ಮ.
ಮನೆ ವಾತಾವರಣ ಅದು ಎಷ್ಟು ಬದಲಾಗಿರುತ್ತೆ ಅಂದ್ರೆ, ಕಾವ್ಯ ಎಷ್ಟೇ ಹೇಳಿದ್ರು ಕಾವ್ಯನ ಮಾತನ್ನ ಯಾರೂ ನಂಬೋದೇ ಇಲ್ಲ. ಅದೂ ಅಲ್ಲದೆ ಚಾರುಣ್ಯನ ಯಾರು ಅನುಮಾನಿಸೋದೂ ಇಲ್ಲ. ಚಾರುಣ್ಯ ಅಷ್ಟೊಂದು ಮನೆಯವರೆಲ್ಲರೂ ನಂಬಿಸಿರ್ತಾಳೆ. ಅಬ್ಬಾ ಅಬ್ಬಾ, ಇಷ್ಟು ದಿನ ಕಾವ್ಯನ ವಿಪರೀತವಾಗಿ ಮನೆಯವರೆಲ್ಲರೂ ನಂಬಿಟ್ಟಿದ್ರು. ಇವತ್ತು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಾಗಾಯ್ತು. ಕಾವ್ಯನ ಮೇಲಿರೋ ಎಲ್ರಿಗೂ ನಂಬಿಕೆ ಹೊರಟೆ ಹೋಯ್ತು. ನನ್ನ ಮೇಲೆ ಇನ್ನೂ ನಂಬಿಕೆ ಜಾಸ್ತಿ ಆಯ್ತು. ಇನ್ಮೇಲಂತೂ ಅಜ್ಜಿ ಅತ್ತೆ ಇಬ್ರೂ ಕಾವ್ಯನ ಎಷ್ಟು ಬೇಕೋ ಅಷ್ಟೇ ಮಾತಾಡಿಸ್ತಾರೆ. ಪಾಪ ಅಜ್ಜಿ ಕಾವ್ಯನೇ ಆ ದುಡ್ಡನ್ನ ಕದ್ದಿರೋದು ಅಂತ ಕಾವ್ಯನ ಮೇಲೆ ತುಂಬಾನೇ ರೇಗ್ಬಿಟ್ರು. ಪಾಪ ಕಾವ್ಯನು ನಂಬ್ಸೋದಕ್ಕೆ ತುಂಬಾ ಟ್ರೈ ಮಾಡಿದ್ಲು. ಆದ್ರೆ ನಾನ್ ನಂಬ್ಸಿರೋದ್ರ ಮುಂದೆ ಅವಳಿಗೇನೇ ಟ್ರೈ ಮಾಡಿದ್ರು ಯೂಸೇ ಇಲ್ದಿದ್ದಂಗಾಗೋಯ್ತು. <laughs> ಮನೇಲಿ ಎಲ್ರೂ ತುಂಬಾನೇ ನಂಬ್ತಾ ಇದ್ರು. ಆದ್ರೆ ನಾನ್ ಬಂದು ಇವರನ್ನೆಲ್ಲ ನಂಬ್ಸಿದ್ಮೇಲೆ ನನ್ ಮಾತನ್ನೇ ಎಲ್ರು ತುಂಬಾ ನಂಬ್ತಾರೆ. ಹಾಗಾಗಿನೇ ಇವ್ರು ಎಲ್ಲರ ನಂಬಿಕೆನ ಮುರಿಯೋದಕ್ಕೆ ನನಗ್ ಸಹಾಯ ಆಗ್ತಾ ಇರೋದು. ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಎಲ್ರೂ ಎಲ್ರಿಂದ ದೂರ ಮಾಡಿ ನಾನು ನನ್ನ ಗಂಡನ ಜೊತೆ ನೆಮ್ಮದಿಯಾಗಿರ್ಬೋದು. ಈ ಅತ್ತೆ, ಮಾವ, ಅಜ್ಜಿ, ಕಾವ್ಯ ಎಲ್ರೂ ದೂರ ಆದ್ರೆ ನಾವಿಬ್ರು ನೆಮ್ಮದಿಯಾಗಿ ನಮ್ಗೇನ್ ಬೇಕೋ ಅದನ್ನ ಮಾಡ್ಕೊಂಡಿರ್ಬೋದು. ಇವ್ರಿಗೆಲ್ಲ ದೂರ ಮಾಡಿ ಇವ್ರಿಗೆ ನರಕ ತೋರಿಸ್ಬೇಕು. <laughs> ಬಹುಶಃ ಕಾವ್ಯ ಇವಾಗ ಯೋಚನೆ ಮಾಡ್ತಾ ಇರ್ತಾಳೆ, ಆ ದುಡ್ಡು ಹೇಗೆ ಅವಳ ಬ್ಯಾಗ್ ಸೇರ್ತು ಅಂತ. ಅವಳಿಗೇನ್ ಗೊತ್ತು ನನ್ನ ಕೈಯಿಂದಾನೇ ಆ ದುಡ್ಡು ಅವಳ ಬ್ಯಾಗಿಗೆ ಸೇರಿದೆ ಅಂತ. ಅಜ್ಜಿಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ವಾವ್, ಮನೇಲಿ ಇಷ್ಟೆಲ್ಲ ಅವಾಂತರ ನಡೆಯೋದಕ್ಕೆ ಮೂಲ ಕಾರಣನೇ ಚಾರು. ಆದ್ರೆ ಮನೆಯವ್ರು ಯಾರಿಗೂ ಈ ವಿಷಯದ ಬಗ್ಗೆ ಅರಿವೇ ಇಲ್ಲ. ಪಾಪ ಎಲ್ರೂ ಕಾವ್ಯನ ಮೇಲೆ ಕೋಪ ಮಾಡ್ಕೊಂಡು ಅವಳಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಕಾವ್ಯ ಕೂಡ ಏನೂ ಅರ್ಥ ಆಗ್ದೇನೆ ಅವರೆಲ್ಲರ ಮಾತಿಂದ ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ. ಅರೆ ಕಾವ್ಯ, ಇದೇನೇ ಇದು, ಕಾಲೇಜಿಗೂ ಬರ್ದೇನೆ ನೀನು ಇಲ್ಲೇ ಕೂತಿದ್ಯಾ? ಅಷ್ಟಕ್ಕೂ ಏನಾಯ್ತೆ, ಯಾಕೆ ಕಾಲೇಜಿಗೆ ಬಂದಿಲ್ಲ? ಇವತ್ತು ಎಕ್ಸಾಮ್ ಫೀಸ್ ಕಟ್ಟಬೇಕು ಅಂತ ಗೊತ್ತಿತ್ತು ತಾನೇ ನಿನ್ಗೆ, ಆದ್ರೂ ಯಾಕೆ ಬಂದಿಲ್ಲ? ಕೃತಿ ಕೇಳೋ ಪ್ರಶ್ನೆಗೆ ಕಾವ್ಯ ಮನೇಲಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ಕೊಳ್ತಾಳೆ. ಅಯ್ಯೋ, ಇದೇನೇ ಹೀಗೆ ಹೇಳ್ತಿದ್ಯಾ? ಅಲ್ಲ ಕಣೆ, ಹೀಗ್ ದಿಢೀರಂತ ಹೇಳಿದ್ರೆ ಇವಾಗ ಏನ್ ಮಾಡ್ತೀಯಾ? ಎಕ್ಸಾಮ್ ಫೀಸ್ ಕಟ್ಟೋದಕ್ಕೆ ನಾಳೆನೇ ಲಾಸ್ಟ್ ಡೇಟು, ಇವಾಗ ಏನೇ ಮಾಡ್ತೀಯಾ? ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕೃತಿ. ಆದ್ರೂ ನನ್ಗೆ ಆ ದುಡ್ಡು ಹೇಗ್ ನನ್ನ ಬ್ಯಾಗಿಗೆ ಬಂತು ಅನ್ನೋದೇ ಗೊತ್ತಾಗ್ತಿಲ್ಲ ಕಣೆ. ಯಾವತ್ತೂ ನಮ್ಮನೇಲಿ ಈ ತರ ಆಗಿದೆ ಇಲ್ಲ, ಆದ್ರೆ ಇವತ್ತು ಯಾರು ನನ್ನ ಮಾತು ನಂಬೇ ಇಲ್ಲ ಗೊತ್ತಾ?
ಎಲ್ರು ಎಲ್ರು ನನ್ನನ್ನ ಕಳ್ಳಿ ಅಂತಾನೆ ನೋಡಿದ್ರು ಕಣೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಫೀಸ್ ಹೇಗ್ ಕಟ್ಲಿ ಅಂತಾನೂ ಅರ್ಥ ಆಗ್ತಿಲ್ಲ. ಮುಂದೆ ಏನ್ ಮಾಡ್ಲು? ಪಾಪ ಕಾವ್ಯನ್ ಲೈಫಲ್ಲಿ ಇಷ್ಟು ದಿನ ಎಲ್ಲಾನು ಚೆನ್ನಾಗಿತ್ತು. ಆದ್ರೆ ದಿಢೀರಂತ ಚಾರುಣ್ಯ ಎಲ್ಲಾನು ಬದಲಾಯಿಸಿದಾಳೆ. ಅಷ್ಟಕ್ಕೂ ಚಾರುಣ್ಯ ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಯಾಕೆ ಇವ್ರನ್ನೆಲ್ಲ ಕಂಡ್ರೆ ಹೀಗ್ ಬಿಹೇವ್ ಮಾಡ್ತಿದ್ದಾಳೆ? ಇದಕ್ಕೆ ಕಾರಣ ಏನು? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.